ಆಗೋದೇನೋ ಆಗಿ ಹೋಗೈತಿ. ಈಗೇನ ಕಾಲ್ ಮಿಂಚಿಲ್ಲ, ಕಿತ್ತೆಸೆದು ಬಿಡವ ಕಟ್ಟಿದ ತಾಳಿಯನ್ನು.
ಹಾ
ಈ ಸಮಾಜನೇನೋ ತಾಳಿ ಇಲ್ಲದ ಬೋಳಿ ಅಂದ್ರು
ಹ್ಮ್ ಏ
ಹಾ ಅಂತಾರ.
ಅಲ್ಲ
ಅವಾಗ ನಾಳೆ ಉಡ್ದಾರ ಇಲ್ಲದ ಮುಡ್ದಾರ ಅಂತಾರ.
ಅನ್ನಲ್ರ ನೀ
ಲೇ ನಮ್ಮ ರಾಶಿ ಮ್ಯಾಗದ ಎಲ್ಲೇ ಬೋಸುಡಿಕೆ ನೀನು
ಇಲ್ಲ
ಕಷ್ಟಪಟ್ಟು ಮದುವೆ ಆಗಿನ್ಲೇ.
ಚಲೋ ಆಗಿ ಬಿಡ್ಲಿ. ಏನ್ ನನ್ನ ಸಂಬಂಧ ಅದ್ರಗತೆ ಹೇಳ್ತಿಲ್ಲ, ನಿನಗ ನಿನ್ನ ಸಂಬಂಧಕ್ಕೆ ನೀ ಯಾರ ಇವ ಇರ ಅವ ಏನು ಹೇಳಿ ಮದುವೆ ಆಗ್ಯಾನ, ಏನು ಹೇಳಾರ್ದ ಮದುವೆ ಆಗ್ಯಾನ.
ಏನಾಗಿತ್ತು ನನ್ನ ಗಂಡಗೆ ನೋಡ, ಹೀರೋ ಹೀರೋ ಇದ್ದಂಗದಾನ. ಸುದೀಪ್ ಸುದೀಪ್ ಎಲ್ಲ ಹೇಳ್ಯಾನ.
ಇಲ್ಲಿ ಕುತ್ತಾರೊಳಗೆ ಯಾವನಾರ ಮದುವೆ ಆಗಿದ್ರೆ ನನಗೆ ಅಷ್ಟು ಬೇಜಾರು ಇರ್ತಿರ್ಲಿಲ್ಲ. ಈ ಪಿಂಡ್ರಿಕನ್ ಮದುವೆ ಆಗಿಲ್ಲ, ಅದು ನನಗೆ ಹೊಟ್ಟೆ ಉರಿಯಾಕತ್ತತಿ. ಬೇರೆ ಯಾರು ಸಿಗ್ಲಿಲ್ಲ.
ಯಾಕೆ ಏನಾಗೈತೆ ಅವಂಗ?
ಏನೇನು ಹೇಳಾನ ಹೇಳಿ ನಿನಗ.
ನೀನು ಚೆನ್ನಾಗಿ ನೋಡ್ಕೋತೀನಿ, ಕಣ್ಣ ಕಣ್ಣಿಟ್ಟು ನೋಡ್ಕೋತೀನಿ.
ಗಜಮ್ಮದು ಹೇಳ್ಯಾನ ನಾನು
ಎಲ್ಲ ಹೇಳಿನಿ, ಗಜಮಿಂದ್ರದ್ ಹೇಳಿನಿ, ಯೋಗಾಸನ ಮಾಡೋದು ಹೇಳಿ. ನಿನಗೆ ಯಾಕೆ ಬೇಕಲೇ
ಕೇಳಾಕತ್ತು ಗಪ್ಪ, ನಾವು ಅನುತನು ಮಾತಾಡಕತ್ತೇವು.
ಹೊಟ್ಟೆ ಉರಿ ಅವಂಗ? ತನಗೆ ಗಜಮ್ ನಿಂದ್ರಕ್ ಬರಲ್ಲಲ್ಲ. ನಾನು ಏನ್ ಅಯ್ಯ ಈಗ ನಿಂತಲಿಲ್ಲ ಕಲಾಸ ಮುಗುಲಿಗೆ ತಲೆ ಕೊಡ್ತಾಳ.
ಅದನ್ನ ನೋಡಕ್ ನಾನ ಬೇಕಪ್ಪಾಚಿ.
ನೀನ್ ಯಾಕೆ ನೋಡ್ತಿಲೇ?
ಗಜಮ್ ನಿಂದ್ರಸೋ ನಾನಲ್ಲ,
ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಿ
ನಿನ್ನ ಕಣ್ಣಾಗ ಉಸುಕ್ ತುಂಬಲಿ.
ಹೆಂಗದ ನೋಡು ಬಾಡೆ.
ಮತ್ತೇನು ಹೇಳಣ?
ಇದನ್ನ ಹೇಳಮ್ಮ, ಪದ್ಮಾಸನ ಹಾಕದ್ ಹೇಳಿ ಕೊಟ್ಟಿನಿಲ್ಲ, ಅದನ್ನ ಹೇಳ.
ಅದನ್ನ ಹೇಳ್ಯಪ್ಪ,
ಅದ ಅಂತ ಇಲ್ಲ ರಾತ್ರಿ ಓಂ ನಮಃ ಶಿವಾಯ ಅದನ್ನ ಹೇಳ. ನೋಡಾಕಿ ಎಷ್ಟು ನಾಚಿಕೆ ನಾಚ್ಕೊಂತಾಳ, ನೀನ್ ತಿತ್ತಿತ್ಲಾಗ ಸುಧಾರಿಸಿ ಬಿಟ್ಟಾಳ ಆಕಿ.
ಎಲ್ಲ ಹೇಳ್ಯಾನ.
ಹ್ಮ್ ಎಲ್ಲ ಹೇಳೇನ, ಅದನ್ನ ಹೇಳಿರಕ್ಕಿಲ್ಲ.
ಹಾ ಏನದು?
ಅವು ಕಣ್ಣ ಕಣ್ಣಿಟ್ಟು ನೋಡ್ಕೋಬೋದು, ಆಸ್ತಿ ಅಂತ ರಗಡೈತಿ.
ಹ್ಮ್ ಹ್ಮ್
ಹಾ
ಆದ್ರೆ ಏನ್ ಮಾಡೋದು, ವಿಧಿವಶ ಅವಂದು.
ಯಾಕ?
ನಿಮಗೂ ಒಟ್ರಿಗೆ ಗೊತ್ತ? ಮತ್ತ ಆಗ ನೀವರ ಹೇಳ್ಬೇಕ್ರಲ್ಲ ಮರ ಐತಿ.
ಲೇ ಲೇ
ಸರಿಲೇ ಮಾಡ್ತಾನ, ಸಮಾಧಾನ ಸಮಾಧಾನ.
ಅದು ಏನಂತಂದ್ರಮ್ಮ,
ಮೊದಲು ನಿನ್ ಮಾಡ್ಲ.
ನೀ ಕಡೆ ಬಾ, ನೀ ಕಡೆ ಬಾ, ಬಾರೋ.
ಹದಿನೈದು ನೂರು ರೂಪಾಯಿ ಅಲ್ಲಿ ಆ ಕಡೆ ಅವ ತೆಕ್ಕಿ ಬಿಡ್ತಾನ. ಒಟ್ಟು ಅವ ತೆಕ್ಕಿ ಬಿಡ್ಲಿ, ಸುಮ್ಮನೆ ದೂರ ನಿಂದ್ರಂತಾಳ ಆಕಿ.
ಏನು ಮಕ್ಕಳ ಅಪ್ರ
ಕೇಳಿ ಕೇಳಿ ಎಲ್ಲ ಕೇಳಿಬಿಡು, ಅವ ಹೇಳ್ತಾನೆ ಎಲ್ಲ.
ಅದರ್ನ ಉರ್ಲ ಹಾಕಿನ ಮತ್ತೆ ನೀನು ಸುಮ್ಮನಿಂದ್ರ ಅದಕ್ಕೆ ಬರ್ತೆ ಇಟ್ಟಿಟ್ಟಿಟ್ರಿ ಮಾತು ನೀನು ಹೇಳ್ಬೇಡ ಅವ್ನು, ನೀನು ಒಟ್ಟ ಕರ್ಕೊಂಬರ್ಬೇಡ ಅವ್ನು ನೀನು.
ಹಾಂ ಹಾಂ ಇಲ್ಲ ಇಲ್ಲ, ಅವನು ಕರ್ಕೊಂಬರ್ದಿಲ್ಲ
ಯಾವತ್ತು ನಮ್ಮ ಅತ್ತಿಗ ನನ್ನ ಜೀವ ಹಿಂಡ್ತಾನ.
ಗಂಡ ಕಿಮ್ಮತ್ತ ಇಲ್ಲ ಏನು
ಇಲ್ಲ, ಯಾರು ದಿಂಡಿಲ್ಲ ಅವ.
ಸುಮ್ಮನೆ
ಅದು ಏನಿದು?
ಈಗ ಹಿಂಗ ಮುಂದೆ
ಗಂಡ ನೆನೆಸಿನ ನಾನು ನಿನಗ, ನೀನೇನು ಕೊಟ್ಟ ಅಂದ್ರೆ ಸುಮ್ಮನೆ ಅಂದ್ರೆ ಏನು ಅವಂಗ ಅನ್ನೋದನ್ನ.
ನಿಮ್ಮ ಅವನ ಗಂಡ ಅಲ್ಲಿ ನೀ ಕೂಳಿ ದಂಡ ಮಗನಿ.
ಏನು ಆಪರೇಷನ್ ಆಗೈತೆ?
ಹ್ಞೂ ಅವಿ ಭಾಳ ಅಳಬೇಡ,
ನಾನು ಹೆಂಗೆ ಮಾಡಲಿ?
ಯಾಕೆ ಚಿಂತೆ ಮಾಡ್ತಿ?
ಇನ್ ಬೇಕಾದಂಗ ಅವನ್ ತೆಕ್ ಹೋಗ್ ನೀವು. ನಾ ಯಾಕೆ ಸುಳ್ಳು ಹೇಳಮಿ, ನಾ ಯಾಕೆ ಸುಳ್ಳು ಹೇಳಿ? ಇವ್ರು ನಾ ಸುಳ್ಳು ಹೇಳ್ಬೋದು, ಇವ್ರೆಲ್ಲ ಆಗಳ ಕರ್ನ ಹೇಳಿದ್ರಲ್ಲ. ಗ ಅವ ಎಡ್ಕಿನ್ ತೊಡಿ ಹಿಡ್ದಿದ್ದ, ಇವ್ ಬಲ್ಕಿನ್ ತೊಡಿ ಹಿಡ್ದಿದ್ದ. ಮುದೋಳ್ ದವಾಖಾನ್ಯಾಗ ತೆಗೆದು ಬಿಟ್ರ, ಮತ್ತೆ ತೆಗೆದು ಬಿಟ್ರು.
ರೀ ಯಜಮಾನ್ರೇ, ನಿಮ್ದು ಅದೇ ಇಲ್ಲಂತ.
ಎಲ್ಲದ ತಗೋ, ನನಗೆ ಯಾವುದಿಲ್ಲ.
ಅಂದ್ರೆ ಯಾರಿಗೆ ಬೇಕಾದತ್ತಿ ಕೇಳಾಕತ್ತೀರ
ಅಲ್ಲ, ಇದು ತಗೊಂಡ ಏನ್ ಮಾಡ್ತಿ? ಅಲ್ಲದನಲ್ಲ ಅವ.
ರೀ?
ಆ ಅಣಿಕೆ ನೋಡಕ್ ಬಂದ ನಾವು ಅದನ್ನ ಎರಡು ಚಂದ ಹೇಳ್ತಾರ ನೋಡ ಅವ, ಇಲ್ಲ ಅವಂಗಂತ ನಂಬಿಟ್ಟೆ ನೀನು. ಹಾಂ, ಹೇಳಿ ಹೇಳ್ರಿ ಅವ, ಹೇಳ್ರಿ.
ಇಲ್ದ ಒಂದು ಹೆಣ್ಣಿನ ಜೀವನ ಹಾಳು ಮಾಡಿದ್ದೇನೆ. ಮೊದ್ಲ ಹೇಳಿ ಮದುವೆ ಆಗಕ್ಕೆ ಏನಾಗಿತ್ತು ನಿನಗ?
ಮಾಡೋದ್ರೊಳಗೆ ಹೆಚ್ಚು
ನಿಂದು ಮಕ್ಕಳ ಆಪರೇಷನ್ ಆಗೈತೆ ಅಂತ ಯಾರು ಹೇಳಿದ್ರು ಅಂತ ಕೇಳಾಕತ್ತೀಯ?
ಅಲ್ಲ,
ಇಲ್ಲಿ ನಿಂತ ನೋಡ ನನ್ನ ಸೋದರ ಮಾವನ ಬಾಡೆ ಅಯ್ಯೋ ಹೇಳ್ಯಾನ.
ನನಗೆ ಕೇಳಿಲ್ಲ ನೋಡೋದ, ನೀ ಮತ್ತೆ ಎಕ್ಸ್ಟ್ರಾ ಹೇಳ್ಬೇಕು ಅನ್ನೋದನ್ನ. ನನ್ನ ಮುಂದೆ ಹೇಳ್ಯಾದ ಮತ್ತೆ ಅದನ್ನ ಯಾಕೆ ಹೇಳ್ತಿ? ತಡಿ, ಅದು ಧರ್ಮಸ್ಥಳ ಸಂಘದ ಸಾಲ ಕಟ್ಟಬೇಕಾಗಿತ್ತು. ಆರು ಗಂಟೆ ಆದ ಮನೆ ಮುಂದೆ ಬಂದು ಕುಂದ್ರಕತ್ರ ಬಸ್ ಸ್ಟ್ಯಾಂಡ್ ಪಾಯ್ಕಾನಿ ಮೂತ್ರಾಲಯದಾಗ ಬೋರ್ಡ್ ಹಾಕಿದ್ರು, ಕಾಯಂ ದವಾಖಾನಿ. ಅಲ್ಲಿ ಓದಿ ಹದಿನೈದು ನೂರು ರೂಪಾಯಿಗೆ ನಿಮಗೆ ಮಕ್ಕಳ ಆಪರೇಷನ್ ಅಂದ್ರು. ನನ್ನ ಅರ್ಜೆಂಟ್ನಾಗ ಇವಂಗ್ ಮಾಡಿಸಿನಿ ಅಂತ ತಗೊಂಡು ನನ್ನ ಮೇಲೆ ಹಾಕಕತ್ತ ನಾವ.
ಅದಾಗಿಲ್ಲ.
ಅವ್ರದಲ್ಲ, ನಿಮ್ದು.
ಹ್ಞೂ ನಂದೈತವ ಅಲ್ಲ, ಆಪರೇಷನ್ ಮಾಡಿಸಿಲ್ಲ ಅಂತೇಳಿ ನನ್ನ ಕಡೆ ಇದೈತೆ, ರೆಕಾರ್ಡ್ ಅದಾವು.
ಏನ್ರಿ ಇವ್ ನಾವು ಅವಂದ್ ಯಾಕೆ ಹೋಗೈತ ತಳ್ತಾಳು, ಇವಂದ್ ಯಾಕೆ ಉಳ್ದತ್ತ ತಳ್ತಾಳ, ಒಂದು ತಿಳಿವಲ್. ಹೊಯ್ ಹೊಯ್ಕೋತವ್ರಿ ಏನಾರ ಯಾಕೆ
ಕೇಳ್ಬಾ, ಅದು ಎಲ್ಲಿ ಐತಿ ಅಂತ ಕೇಳಬಾ, ಅದು ಎಲ್ಲಿ ಹೋಗೈತಿ ಅಂತ ಕೇಳ.
ಏನಂತ ಕೇಳಿ, ಅದೇನು ಬಸ್ ಚಾರ್ಜ್ ಕೊಡ್ತಾರ ಇಲ್ಲಿ ಅದಕ್ಕೆ ಹೋಗಕ್ಕೆ? ಎಲ್ಲಾರ ತೆಗದ ಹಳದಿ ಚೀಲ ಹಾಕಿ ಒಗಿತಾರ ತೆಗದ ಏನ್ ಮಾಡ್ತೇನೆ?
ಚಿಂತೆ ಮಾಡ್ಬೇಡ. ಅವ ಆಪ್ರೇಷನ್ ಆದಾಗಿದ್ದು ತಲೆ ಪರ್ಕಾಗಿ ಅವ್ನ್ ಗೊತ್ತಿಲ್ಲ ಅದು. ಅವರು ನಿದ್ದೆ ಬರೋ ಇಂಜೆಕ್ಷನ್ ಮಾಡಿ ಆಪ್ರೇಷನ್ ಮಾಡ್ಯಾರ, ಅವ್ನ್ ಗೊತ್ತಿಲ್ಲ. ನಾ ಹೋಗ್ತೀನಿ, ನಾ ಹೋಗಿ ಹುಡ್ಕಾಡ್ಕೊಂಡ್ ಬರ್.
ಹಾ, ಏಕ ಮುಂಜಾನೆ ಎದ್ದು ಬ್ಯಾನ್ ಆಗಲ್ಲ ಅನ್ನೋದು. ಎಲ್ಲೇ ಲೇ ಸುಳ್ಳು ಹೇಳ್ತಾರ, ಸುಳ್ಳದ ಹೊಟ್ಟೆ ಕಿಚ್ಚ ಅವ್ನು ನಿನ್ನ ಮದುವೆ ಆದ್ನಲ್ಲ, ನಾವು ಹೊಟ್ಟೆ ಕಿಚ್ಚಾಗೈತಿ. ಏ ನಂಗೆ ಬೇ ನಿಂಗೆ ಬೇಕು ಬೇಡ ನಾನು
ನನಗೆ ಯಾಕೆ
ಹಂಗೆ ಹೇಳಾಕತ್ತಿಲ್ಲ, ಅವನು ಕೇಳಬಾ, ಎಲ್ಲಿ ಹೋಗೈತಿ ಕೇಳ.
ಆ ಏನಂತ ಕೇಳಿ ಇದನ್ನ ಹೇಳ್ಕೊಟ್ಟು ಎಲ್ಲಿ ಹೋಗೈತ್ಲಿ ಅದು?
ಅವ ಡಾಕ್ಟರ ಕಟ್ ಮಾಡಿ ಬಾಟ್ಲ್ಯಾಗ ತೆಗೆದಿಟ್ಟಿದ್ದ.
ಹ್ಮ್
ಅವನ್ ನಾಯಿ ಸಾಕಿದ್ದಲ್ಲ ಟಾಮಿ, ಆ ಟಾಮಿ ಆಟ ಆಡ್ಕೋತ ಆಟ ಆಡ್ಕೋತ ಬಾಯಾಗ ಇಟ್ಕೊಂಡು ಹಲಗಲಿ ಗುಡ್ಡದ ಕಡೆ ಹೋಗ್ಬಿಟ್ಟತ್ತ.
ಹ್ಮ್
ಈಗ ಫಾರೆಸ್ಟ್ರ್ ಗಾಡಿ ಅದಾರು, ಪರಿಚಯ ಅದಾರ, ಅವ್ರಿಗೆ ಹೇಳಿ ಹುಡ್ಕ್ಯಾಡ್ರಿ ಅಂತೇಳಿ.
ಹಾ,
ಅವರು ವಾರದಾಗ ಒಂದು ದಿನ ಒಟ್ಟು ಹಿಂಗೆ ರೌಂಡ್ ಹಾಕ್ತಾರಂತ. ಹಂಗೇನಾರ ಖಾಲಿ ಗಡ್ಡ ಬಂದು ಏನಾರು ಎಡಿಗೆ ಬಿದ್ದೀವಿ ಅಂದ್ರೆ ಅದನ್ನ ತಂದು ಕೊಡ್ತೀವಪ್ಪ ಅಂತ ಹೇಳ್ಯಾರ. ಆತ
ಅದೇನು ಬೆನ್ನಿ ಗಿಡದ ಬೇರ ಅನ್ನೋದು?
ಖಾಲಿ ಸಿಗ್ಬಿದ್ದು ಎಡವಿ ಬೀಳಾಕ
ಮೌನ್ ಸಿಗುತ್ತೋಲೆ. ಅದು ಎಲ್ಲಿ ಸಿಕ್ಕರು ಅವ್ರ ಫಾರೆಸ್ಟ್ ಆಫೀಸ್ಗೆ ಅದಕ್ಕೆ ಚಿಮ್ಮನಾಯನಿಗೆ ಒಚ್ಚಿ ಉರಿ ಹೆಚ್ಚಿಬಿಡ್ರಿ ಅಂತ ಹೇಳ್ಬಿಡ್ತೀನಿ ನಿಮ್ಗೆ.
ಒಟ್ಟು ಸಿಗುತ್ತಿಲ್ಲಪ್ಪ.
ಹಾಳಾಗಿ ಊರು ನಂದು ಉದ್ಧಾರ ಆಗಿ ನಂದೆಲ್ಲ ನಾಶ.
ತಗೊಂಬಾ ಅಂತ ಹೇಳ, ಕಡೆಗೆ ನಾಯಿದರ ತಗೊಂಡ್ ಬಾ ಅಂತ ಹೇಳ.
ಎಲ್ಲಿಗೆ ಬಂದು ಹತ್ತಿಲ್ಲ ಜೀವನ ನಿಂದು.
ನೋಡ ಹೆಂಗ್ ಗಜಮ್ ನಿಂತಿದ್ ನೋಡ್ದಿಲ್ಲ ನೀನು? ಇದಕ್ಕ ಗಜಮ್ ನಿಲ್ಲದಂತಾರ.
ಗಜ್ಮ ಗಜ್ಮ ಅದು ಗಜಮ್ ಅಲ್ಲ, ಅದು ಗಜ್ಮ.
ಗಜಮ ಈಗ ಯಾ ಗಜಮ ಪಜಮ ಗುಲಾಬ್ ಜಾಮ್ ನಡೆಯತ್ತಾಗ
ಲೆಜೆಂಡ್ಗಳಿಗೆ ಅಷ್ಟ ಅರ್ಥ ಆಕತ್ತವ ಅದು.
ಹೇಳು ಚಂದಂಗೆ ಹೇಳು.
ಏನಂತೇಳಿ
ನಿಂದ ಸಿಕ್ಕರೆ ನಿಂದ ತಗೊಂಬಾ ಅನ್ನ, ನಿಂದ ಸಿಕ್ಕಿದ್ರೆ ನಾಯಿದರ ತಗೊಂಡು ಬಾ ಅಂತ ಹೇಳು.
ನಂದು
ನಾಯಿ ಮಕ್ಕಳಾದ್ರೂ ಪರವಾಗಿಲ್ಲ ನಮಗೆ.
ಅವಾಗ ಇವನ್ ಮಕ್ಳು ಆಗೋದಿಲ್ಲ, ಅವು ಟಾಮಿ ಮಕ್ಳಕ್ಕವು.
ಏನು ಮಾಡ್ಲಿ ಅವ ನಾನು? ಏನು ನಾಯಿ ಹುಡುಕ್ಯಾಡ್ಬೇಕು ನಾ ಏನು?
ನಾ ಟಾಮಿ
ಟಾಮಿ ಯಾವುದು, ಹೆಂಗೈತು, ಕಲರ್ ಏನು, ಎಲ್ಲಿಂತ ಹುಡುಕ್ಯಾಡ್ಕೊಂಬರ್ಲಿ ಅದನ್ನ?
ನೀವು ಹುಡುಕ್ಯಾಡ್ಬೇಡ, ಅವ್ರಿಗೆ ಹೇಳ್ಬಿಡ, ಹುಡುಕ್ಯಾಡ್ತಾನೆ.
ನನಗಾದ್ರೆ ಒಂದು ಕಿತ್ತ, ಅದಾದ್ರೆ ಎಂಟು ತಕ್ಕವು. ಏನಲ್ಲಿ ಹೇಳರಿ ಹೇಳ.
ಯಾಕೆ ಚಿಂತೆ ಮಾಡ್ತಿ ಬಿಡ್ಲೆ? ಮತ್ತ ಅಲ್ಲಿ ಎಂಟತ್ತು ತಗೊಂಡ್ ಜೋಪಾನ ಮಾಡೋದಾಕತ್ತ ನಿನಗ?
ಹಾ ಬೆಲ್ಟ್ ಹಾಕಿ ಕಟ್ಟಿಬಿಡ್ತು ಅಂತಾವು ಮನೆ ಬಾಗಲ.
ಹೋಲ್ಬಿಡಿ, ಯಾರ ಇದ್ರೊಳಗೆ ದತ್ತಕರ ತಗೊಂಡು ಕಡೆ.
ಇದ್ರಾಗ ದತ್ತಕ್ ತಗೋತೀರಿ?
ಅದು ಏನ್ ತಿಳ್ಕೊಂಡು ನೀ ಅದನ್ನ?
ಮತ್ತೆ ನಿಂದಿಲ್ಲ ಹೇಳ ಹೊಯ್ಕೊಲೆ.
ಏ ನಿಮ್ಮವನ್ ಎಲ್ಲ ಐತ್ಲೆ ಸುಳ್ಳು ಹೇಳಕತ್ತನವ.
ಏ ನಿಮ್ಮ ನಾಲ್ಕು ಸುಳ್ಳು ಹೇಳೆ ಬೇಡವಿ, ನೀ ಇದ್ರಾಗ ಯಾರನ್ನೂ ದತ್ತಕ್ ತಗೊಳಕ್ ಹೋಗ್ಬೇಡ. ಅವ್ರು ಇವ್ರನ್ನ ದತ್ತಕ್ ತಗೊಂಡ್ರೆ ಅವ್ರೇನು ಮಕ್ಕಳಾಗಿ ಬರೋದಿಲ್ಲವ, ನಿನಗ ಮಕ್ಕಳ ಕೊಟ್ಟು ಓಡಿ ಹೋಗ್ತಾರ. ನಾನು ತುಂಬಾ ದತ್ತಕ್ ನಾ ಏನು ಅಲ್ಲಿ ಅಂತನ ನನಗರ ಯಾರದಾರ ಇದ್ದ ಒಬ್ಬ ಹರಾಮ್ಕೋರ್ ದೋಸ್ತ್ ಇದ್ದ, ನೀವು ಒಬ್ಬ ಸಾದ್ರ ಸೊಸಿ ಇದ್ದಿ, ಇಬ್ರು ದೂರ ಆಗಾಕ್ ನಿಂತಿರಿ.
ಹಾ ತಗೋ ದತ್ತು ತಗೋ. ಅಯ್ಯೋ
ನೀನ ಇನ್ ಮ್ಯಾಲಿದ್ದ ನಮ್ಮವ್ವ ಇವ ಪಿಂಡ್ರಿಕೆ ನಮ್ಮ ಪಪ್ಪ ಹೊಟ್ಟೆ ಹಸ್ತತ್ ಹಾಲು ಕುಡಿಸ್ ಮಮ್ಮಿ.
ಅನ್ಬೇಡ, ಇನ್ನ ಆಕಳ ಗಬ್ಬಾಗಿಲ್ಲ.
ಕುಡಸ.
ಬಾ ಇಲ್ಲಿ, ಅಪ್ಪನ ಗಿಂಡದಲ್ಲ ಕುಡಿ ಬಾ.
ಕಪ್ಪ ಹಾಕತ್ತು ಅಲ್ಲಿಪನ್ನ ಅಪ್ಪ ಹಾಕತ್ತು ನನಗೆ ಅಲ್ಲೇನ.
ಸರಿ ಸುಮ್ಮ ಆಯ್ಸ್ ಕೊಡ್ತೀನಿ, ಮಕ್ಕೊಂಬಿಡಿ ಇಲ್ಲಿ ಸುಮ್ಮ ಬಾಯ್. ಗಂಡ ಅದನ್ನ ಲೇ ಸರಿ ಸರಿ ಅಂತೀಯಲ್ಲ.
ಏ ಸರ್ಲಿ, ಗಾಂಡಿದ್ರೆ ನೀನ್ ಪುರ್ತಕ್ಕಿದ್ದೆ, ಹ್ಞೂ ನೀ ಗಂಡ ಆದ್ರ ನಾ ಸ್ವಾದ್ರ ಮಾವದು ನಾನೇ ಹೋರ್ ಇಬ್ರು ಕೂಡ ಸುಖವಾಗಿರ್ರಿ.
ಏನತ್ತು? ಏಯ್ ಹಾ,
ವರ್ಷ ತುಂಬಿಕೊಡು ನಾವು ಹೇಳ್ದಂಗೆ ಒಂದು ಏಳೆಂಟು ಬೆಲ್ಟ್ ಕಟ್ಟಿ ನಾ ಮನೆ ಮುಂದೆ ಚಂದಂಗೆ ಆಶೀರ್ವಾದ ಮಾಡ್ತಾನಂದ್ರೆ ನಿಮ್ಮವ್ರು ಫಸ್ಟ್ ನೈಟ್ ದಿವ್ಸ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರಿ ನಿಮ್ಮವ್ರು ನೀವು.
ನಾವು ಕಾಟದ ಮ್ಯಾಗ ಮನ್ಕೊಳಂಗಿಲ್ಲ, ನೆಲದ ಮ್ಯಾಗ.
ಮತ್ತೆ ಎಲ್ಲಿ ಮಕ್ಕೋತೀರಿ? ಭೂಕಂಪ ಒಳಗ ಹೋರಿ ನಿಮ್ಮವ್ರು. ಮ್ಯಾಗ ಇದನ್ನ ಕೇಸರಿ ತಾಟ್ ತಂದು ಹೊಚ್ಚಿ ಬಿಡ್ತೀನಿ, ಹೊಯ್ಕೋತ ಹೋರಿ ನಿಮ್ಮವ್ರು. ಹಿಂಗೆ ಮೋಸ ಮಾಡ್ತೀನಿ ಅಂತ ನಾ ತಿಳಿದಿದ್ದಿಲ್ಲ. ಭಾಳ ನಂಬಿದ್ನೆ ನಿನ್ನ, ಭಾಳ ಅಂದ್ರೆ ಭಾಳ ನಂಬಿದ್ನೆ.
ಹ್ಮ್
ಆದ್ರೆ ಹಿಂಗೆ ಯಾದಿ ಮ್ಯಾಗ ಶಾದಿಯಾಗಿ ನಾನು ಎದಿ ಮೇಲೆ ಸೆದಿ ಎಳಿತೆ ಅಂತ ಗೊತ್ತಿದ್ದಿದ್ದಿಲ್ಲ.
ಹಾ,
ಅವನು ಹೆಂಗದ ನೋಡವನು, ಅವ್ನು ಮ್ಯಾಗ ಬಿದ್ರೆ ಸತ್ತೊಕ್ಕೆ ನಾವು.
ಯಾಕೆ ಸ ಕರೆಂಟ್ ಕೈ ಹಾಕಕ್ ಹೋಗಿಲ್ಲ ನಿನ್ನ ಅವನು. ಯಾದಿ ಮ್ಯಾಗ ಚಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಅತಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಹೇ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ದಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಆರಾಮ್ ಹೋರ್. ದೊಡ್ಡವ್ರ ಒಂದು ಮಾತು ಹೇಳಾರ, ಮಳೆ ಆಗಿ ನಿಂತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳೆ ಆಗಿ ನಿಂತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ.
ಏನಂತ? ಹಾ
ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ಮರೆ ಗುದ್ದಿ ಹುಡುಗನ ಜೀವನ ಏನು ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೇನು ಕೊರಗಾಕ ಮರಗಾಕ ನಿನ್ನ ಸಂಬಂಧ ಆ ದೇವ್ರು ನಿನಗೇನು ಸ್ಪೆಷಲ್ ಆಗಿ ಕರಿಸಿರ, ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗ ನೀನು ಅವನ.
ನಡನ
ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರರ ಏನ ನೀ ಐಶ್ವರರ ಏನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ, ನಿನಗನ ಬಂಗಾರ ಚರಣ, ನಿನಗನ ಬಂಗಾರ ಚರಣ.
ಬಂದಾರ ಬರ್ತೀನಿ ಹಾದಾರ ಹೋಗ್ತೀನಿ, ಬಂದಾರ ಬರ್ತೀನಿ ಹಾದಾರ ಹೋಗ್ತೀನಿ, ನೀ ಯಾವ ಕೇಳಾವ ಅದ್ನ ನೀ ಯಾವ ಕೇಳಾವ. ನನಗೇನ ಬಂಗಾರ ಕೊಡ್ಸಿ ಏನೋ ನೀ ಏನ ಬೆಳ್ಳಿ ಕೊಡ್ಸಿ, ನನಗೇನ ಬಂಗಾರ ಕೊಡ್ಸಿ ಏನೋ ನೀ ಏನ ಬೆಳ್ಳಿ ಕೊಡ್ಸಿ ಏನೋ.
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲೇವ? ನಾನು ಅಂಡರ್ವೇರ್ ಹರಿದು ಹದಿನೈದು ದಿನ ಆತು. ಶುಕ್ರವಾರ ಸಂತ್ಯಾಗ ದೀಡ್ನೂರು ರೂಪಾಯಿ ಡಜನ್ ಹೇಳಿದ್ರು ಸುಮ್ ಬಿಟ್ಟು ಬನ್ನಿ. ನಿನಗೆಲ್ಲಿ ಬಂಗಾರ ಬೆಳಗ್ಗೆ ಇಷ್ಟ ನೋಡ್ರಿ ಹುಡುಗಿಯರು, ಅದನ್ನು ಕೊಡಿಸು ಇದನ್ನು ಕೊಡಿಸು, ನಮ್ಮ ಹೊಲ ಮನೆ ಮಾರಿಸಿ ನಮ್ಮ ಜೋಡಿ ಅಂಕುರ್ ಜೀವನ ಮಾಡಂಗಿಲ್ಲ.
ಇಲ್ಲ, ನೀವು ಒಬ್ಬನ ಮಾತ್ರ ಬಿಡು, ಸ್ಟ್ಯಾಂಡಪ್ ಮಾಡಿಬಿಡು.
ನಿನ್ನ ಬಿಟ್ರೆ ನಿಮ್ಮ ಮೌನಿ ಇಲ್ಲೇ ಬೆಳಕು ಹರಿಸ್ತಿ, ಮತ್ತೆ ನಾಷ್ಟ ಮಾಡಿ ನಿಂದಿರ್ಬೇಕು ನಾವು. ಅದಕ್ಕೆ ನಿಮ್ಮ ಮೌನಿ ಏನು ಮಾತಾಡ್ಬಿಟ್ಟು ಸುಮ್ಮನೆ ನಿಂತ್ಬಿಡಪ್ಪ ಅಲ್ಲಿ. ಹಾಳಾಗಿ ಹೋಗಿ ನಿನಗೆ ಯಾಕೆ ಕೊಡಿಸ್ಲಿ? ಕೊಡ್ಸಕ್ಕೆ ನೀವು ಒಬ್ಬಾಕಿನದೇನು? ನಾ ಕಟ್ಕೊಂಡಕ್ಕೆ ನಾ ಕೊಡಿಸ್ತೀನಿ, ನೀನು ಕಟ್ಕೊಂಡವಲ್ಲ ಅವ ಕೊಡಿಸ್ತಾನೆ. ಹೋಗಿ, ನಾ ಏನು ಹತ್ತಿದವ ಹೊಂದಿದಕ್ಕೆ, ನೀ ಏನು ನನಗೆ
ಹ್ಮ್
ಲೇ ಹಿಂದಕ್ಕೆ ಹಾ ಹೊಡ್ಸಕ್ಕಿದ್ದೆ ಎಲ್ಲಿ
ಹತ್ತಿದಕ್ಕೆ ಹೊಂದಿದಕ್ಕೆ ಹೋಗ್ಯಾಲೇ.
ಏಯ್ ನಡೆ ಹಾಗ ಹಾಗ
ಅಯ್ಯ ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ? ನೀ ಏನು ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನು ಕಟ್ಕೊಂಡಾಕಿ ಏನ ನನ್ನ? ಎಲ್ಲಿ
ಪರಪುರುಷರನ್ನಾಗೆಲ್ಲ ಮುಟ್ಟಬಾರ್ದು.
ಇಟ್ಕೊಂಡ ನೋಡ ನೀನು.
ಯಾರ್ಲೇ ಪರಪುರುಷ? ನಿಮ್ಮ ಮೌನ ಅವ್ರ ಸ್ವಾದರ ಮಾವದನ್ನ ನಿನಗೆ ಎಷ್ಟು ಅಧಿಕಾರ ಐತೋ ನನಗೂ ಅಷ್ಟು ಅಧಿಕಾರ ಐತೆ ಮಗನ.
ನೀನು ಪು ನೀನು ಪರ ಹೌದಲೇ, ಪುರುಷ ಅಲ್ಲ.
ನಿನ್
ಹೋಗ್ಲಿ ಬಿಡಿ, ಯಾಕೆ ಚಿಂತೆ ಮಾಡಿ ಈ ನಮೂನಿ ಸಾಯಕತ್ತಿ?
ನಿನ್ನ ಸಂಬಂಧ
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡೋಣಂಗ ಗೆಳೆಯ ನಿನಗ ಮೋಸ,
ಹೌದಲ್ಲ? ಹೌದ ಹೌದ, ಮಾಡಂಗಿಲ್ಲ, ನನಗೆ ಗೊತ್ತೈತಿ.
ಮಾಡೋಣಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ನಾನಲ್ಲೋ ಎಂಜಲ ಎಡಿಯ, ನಡೆ ಹೋಗುತ್ತನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಕಡಿಯ, ನಾ ನಿನಗ ಮೀಸಲು ಎಡಿಯ,
ತುಂಬಿ ಕಳಸಾರ ಉಡಿಯ, ಹಿಡ್ದಂಗಾತು ಬೆಂಕಿ ಕಡಿಯ, ಎಂದಿದ್ರು ನೀನ ನನ್ನ ಗೆನಿಯ.
ಬಾಳ ಪರ್ಕಿಲ್ಲವೇ ಗೆಳೆಯ, ಬಾಳ ಏನ್ ಪರ್ಕಿಲ್ಲ ಗೆಳೆಯ ಗೆಳೆಯ. ಹ್ಮ್ ಹ್ಮ್. ಅಪ್ಪಾಜಿ
ಏ ನನಗೇನು ಹೇಳ್ಬೇಡ, ಎಲ್ಲ ಅಲ್ಲೇ ಹೇಳು.
ನಾನು ಎಲ್ಲ ಕಡೆ ಮುಟ್ಟಿದಳಕಿ.
ಏ ನಾ ಗಂಡು ನೀ ಗಂಡ ನಂಗೋದು ತಿಳಿವಲ್ದು.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಹೇಳ.
ಕರಿಮಣಿ ಮಾಲೀಕ ನೀನಲ್ಲಂತಿ, ಕರಿಮಣಿ ಮಾಲೀಕ ನೀನಲ್ಲಂತಿ, ಮಲಗಿದ ಮಂಚಕ ಏನ ಹೇಳತೀನಿ, ಮಲಗಿದ ಮಂಚಕ ಏನ ಹೇಳತೀನಿ, ಮಲಗಿದ ಮಂಚಕ ಏನ್ ಹೇಳ್ತಿ.
ನಡು ತಾಳಿ ಕಟ್ಟಿಲ್ಲ ಅನ್ನೋದಷ್ಟ, ಆದ್ರ ನಿನ್ನ ಮನದಾಗ ನಟ್
ಇದು ಉದಿನ ಕಟ್ಟಿದ್ರೆ ಡ್ಯಾಮ್ ಅನಿಸ್ಬಿಡ್ತೀನಿ ಇವ್ರಿಬ್ಬರನ್ನ.
ಅಲ್ಲೇ ಡಮ್ ಮನಸ್ಸು.
ಏನು ಮನ್ಸಂದವ,
ಏನಿಲ್ಲ
ಮನ್ಸದಾಗ ಏನೂ ಇಲ್ಲ,
ಏನಿಲ್ಲ.
ಒಟ್ಟ ಸೌಂಡ ಬರಲಿಲ್ಲ. ಬೇಡ ತಗೋರಿ ತಗೋರಿ, ನೀವ ಇರ್ರಿ ತಗೋ.
ಇದ ಬೇಕಾಯ್ತು ನನಗೆ.
ನನಗೆ ಓಕೆ, ನನಗೆ ಬರೀ ಬಿಟ್ಟು ಹೋಗಿ ನಾ ಹಿಡ್ಕೊಂಡಿನಿ ನಿನ್ನ ನಾನು
ನನ್ ಬಿಟ್ಟು ಹೊಂಟ್ಯಾ? ಅಲ್ಲ, ನಡುದಾರ್ಯಾಗ ಹೊಂಟೆ ಅನ್ ಬಿಟ್ಟು ಕೈ ಬಿಟ್ಟೆ
ಎಲ್ಲಿ ಹೋಕ್ಕಿ ನನ್ನ ಬಿಟ್ಟು ಅಲ್ಲಿ ನನ್ನ ಡಿಸ್ಟೆನ್ಸ್ ನಿಂತು ಹೋಕಿಯ?
ಅಂದ್ರ ನಾ ಇವನ್ ಜೋಡಿ ಓಡಿ ಹೋಗ್ಲ್ಯಾ?
ಓಡ್ಯಾಕವಿ ಬಸ್ಸಿಗೆ ಹೋಗುನು.
ಆಧಾರ್ ಕಾರ್ಡ್ ಫ್ರೀ ಐತಿ, ಕರ್ಕೊಂಡು ಹೋಗ್ತಾನ ಹೋಗು ಹೋಗು ತೋರ್ಸು.
ಹೋಗ್ಲ್ಯಾ? ನೋಡು, ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿಯಾಗೈತಿಲ್ಲಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
तेरे प्यार में, तेरे इंतजार में, सच्ची सच्ची कहो तुमने क्या किया, कभी भूला कभी याद किया, कभी भूला कभी याद।
ಸಾಕು, ನಂಗೆ ಇಷ್ಟ ಬರದ ಮುಂದೆ ಬರಲ್ಲ ರೆಕಾರ್ಡ್ ಇದು.
ಯಾವ ಸಂತೋಷಕ್ಕೆ ಹಾಡಕತ್ತಾನ ಅನ್ನೋದ ತಿಳಿವಲ್ದು. ದುಃಖದಾಗದಿಲ್ಲ ನೀ ಆಪರೇಷನ್ ಮನುಷ್ಯ ಭಾಳ ಹಾಡಬಾರ್ದು, ನರ ಜಗತ್ತವ.
ನೀನೇನೇ ಮಾಡು ಹೆದರುವೆ ನೀನು.
ತಗೋ, ನೀ ಬಿಟ್ಟು ಕೊಟ್ರೆ ತೊಗೊಂಡ್ ಹೋಗಕ್ಕೆ ನಾ ನೀನು ಕಾಂಜಿ ಪಿಂಜಿ ಮಾಡಿ ಅಲ್ಲಿ ಬಿದ್ದ ಹಣ್ಣಿಗೆ ಬಿಟ್ಟು ಕೊಟ್ಟ ಹಣ್ಣಿಗೆ ಯಾವತ್ತು ಬೆಲೆ ಇರಂಗಿಲ್ಲ. ಅವತ್ತು ನೀನು ನಂಬ ನಂಬಿ ಬಂದಿತ್ತಂದ್ರೆ ನಿನಗೆ ಜೀವನ ಕೊಡ್ತಿದ್ದೆ. ಇವನು ಅವ್ನು ಇಲ್ದವನು ಮದುವೆ ಆಗಿ ಬೇಡ, ಅವನ ಜೋಡಿನ ಹಾಳಾಗು.
ನನಗೆ ನನಗೆ ಕೇಳಂಗೆ ಮಾತಾಡ್ರೆ ನೀವು.
ಅವ ಬ್ಯಾಸರ ಅದಂದ್ರ ಬಾ, ನನ್ನ ಬಾಗಿಲು ಸದಾ ತೆಗೆದಿರತ್ತ.
ಹಾ, ಮನೆ ಚಿಲಕನ ಇಲ್ಲ, ಮತ್ತೆ ತೆಗ್ದ ಇರ್ತತಿ ಅದು.
ನಂದು ಮನೆಗೆ ಚಿಲಕಿಲ್ಲ, ಅವಂದು ಟ್ರಂಕಿ ಕೀಲಿನ ಇಲ್ಲ. ಏನ್ ಮಾಡ ಹಾಳಾಗು, ನೀನು ಬ್ಯಾಡ ಅಂತ ಬಿಟ್ಟು ಹೊಕ್ಕಿನ ಹೋಗ್ರಿ. ಎಷ್ಟು ದಿನ ನಾನು ಹಣೆ ಬರ್ದಾಗ ನೀನು ಬರ್ದಿಲ್ಲ ಅಂದ್ಮೇಲೆ ನಾ ಎಷ್ಟು ಹೊಡ್ಕೊಂಡ್ರು ಬಡ್ಕೊಂಡ್ರು ನೀ ಅಂಕರು ಸಿಗಂಗಿಲ್ಲ ಗೆಳತಿ, ನನಗೆ ಸಿಗಂಗಿಲ್ಲ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕೂಡ ತಕ್ಕೊಂಡ ಫೋಟೋ ಮಂದಕ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಿತಂತ ಬೆಟ್ಟೇನ, ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗಣ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಸಿ ನೀ ಹೋದರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ. ಅಪ್ಪಾಜಿ
ಆಗ
ಒಂದೇ ಒಂದ್ ಮಾತು, ನಾ ಹೋಗ್ತೀನಿ,
ಏಸರದವ್ಲೆ ಓಸವು
ನಿನಗೆ ಮುಳ್ಳಾಗಿರೋಕೆ ಇಷ್ಟಪಡಲ್ಲ.
ಒಳಗ ಬ್ಯಾರೆ ಹೇಳ್ತಿ, ಇಲ್ಲಿ ಬಂದ ಬ್ಯಾರೆ ಮಾಡ್ತಿ.
ಹಂಗ ನೀನು ಹಂಗ ಮಾಡ್ತೀನಿ, ನಾನು ಹಂಗ ಮಾಡ್ತೀನಿ. ಇರ್ಲಿ, ಇದು ಒಂಥರ ಚೆನ್ನಾಗೈತಿ. ಆದ್ರೆ ಇಬ್ಬರು ನಡಬರ್ಕ್ ಸಿಕ್ಕಿ ಏನು
ಇಲ್ಲ, ಆಕಿ ಮ್ಯಾಗ ಆಸೆನ ಹೋತ್ ನಂದು.
ಗಜನ್ ಆ ಹಂಗಾಗೈತಿ ಇದ್ರ ಪರಿಸ್ಥಿತಿ. ಅಪ್ಪಾಜಿ ನನಗೂ ಹೇಳಿ ಕಳ್ಸು,
ಅನಬಾಣಿ ಆಗಲ್ಲ ಅಪ್ಪಾಜಿ ಅಪ್ಪಾಜಿ ಅಂತೇಳಿ.
ಇವತ್ತಿಬ್ಬರದು ಫಸ್ಟ್ ನೈಟ್ ಇರ್ಬೇಕಲ್ಲ, ಮತ್ತೆ ಮದುವೆ ಆಗೈತಿ.
ಯಾರ್ದು ಇಲ್ಲ, ನಂದಿಲ್ಲ, ಇಲ್ಲಲ್ಲ, ನೀನ ಅಂದೆ ಅಲ್ಲ.
ಹ್ಮ್
ಹೇಳಿ ಇನ್ನ ಏನೇನು ತಲೆ ತುಂಬಿ ತುಂಬಿ ಹೋಗ್ಬಿಡಿ ಈಗ ಆಕಿಗೆ.
ಸುಮ್ ನಕಲಿ ನಕಲಿಗೆ ಅನ್ನಿಬಿಡು. ಫಸ್ಟ್ ನೈಟ್ ಮಾಡ್ಕೋತೀರನಲ್ಲ,
ಈ ನಕಲಿ ಏನದು ಈಕೆ ಅಂತ ಹ್ಞೂ ಅಂದಾಳ ಸುಮ್ಮ.
ಮದುವೆಗೆ ಅಂಕರು ಕರೀಲಿಲ್ಲ, ಮದುವೆ ನೋಡ್ಲಿಲ್ಲ.
ಹಾಂ
ಕೊನೆ ಪಕ್ಷ ಇವತ್ತು ನಡೆಯುವ ನಿಮ್ಮ ಫಸ್ಟ್ ನೈಟ್ಗಾದ್ರೆ ಹೇಳಪ್ಪ.
ಹಾಂ ಕರಿತೀನಿ, ಬಂದು ಕುಂಬಳಕಾಯಿ ಬೆಳಿಗ್ಗೆ ಕಾಯಿ ಹೊಡೆದು ಹೋಗಂತಿ. ಇಳ್ಯದಾಗ ಹೋಗಿ ಅಪ್ಪ
ಇದೇ ಸರ್ಕಲ್ನಾಗ ಬಸ್ ಸ್ಟ್ಯಾಂಡ್ದಾಗ ಬಾ ಅಂತ ಹೇಳಂಗ.
ಹಾಂ ಪೆಂಡಲ್ ಹೊಡಿಸ್ತೇನು ಒಂದು
ಹ್ಞೂ
ಐದು ಎಕರೆ ಪ್ಯಾಂಡಲ್ ಹೊಡಸ್ರಿ.
ಸುಮ್ಮ ನನಗೆ ಯಾಕೆ ತಲೆ ಕೆಡಿಸ್ತಿ?
ನಡಿ, ಮುದೋಡ್ ರನ್ ಸರ್ಕಲ್ನಾಗ ಇಟ್ಟು ಬಿಡುನು.
ಎದಕ್ಕೆ ಅಲ್ಲೇ?
ಅಲ್ಲ, ಅವೇನೋ ಕೇಳಿದಲ್ಲ.
ಹ್ಞೂ, ಟ್ರಾಫಿಕ್ ಮುಂಜಾನೆ ಹನ್ನೊಂದು ಗಂಟೆಗೆ ಇಡೋಣ.
ಹಿಂದೆ ಹಾದಿರ್ಬಾರ್ದು, ಮುಂದೆ ಹಾದಿರ್ಬಾರ್ದು ನೋಡಿ ಬಸ್ಗಳು.
ಏ ನಿಮ್ಮ ಜೀವನದಾಗ ನಾ ಯಾಕೆ ಕುಳಿ ಏನ್ಲಿ? ಇನ್ನೊಮ್ಮೆ ನಾ ಸತ್ರ ನನ್ನ ಮಾರಿ ನೋಡಕ್ ನೀ ಬರಬೇಡ ಅಂದ್ ರಾಧಾಕೃಷ್ಣ ದೂರ ಆದ್ರು ಇವತ್ತು ಅಮರ ಪ್ರೇಮಿಗಳು ಇವತ್ತು ನಾವು ದೂರ ಆಗಾಕತ್ತೀವಿ. ಇಂಥ ಪಿಂಡ್ರಿ ಮಕ್ಕಳು ಇರೋ ಮಟ್ಟ ನಮ್ಮಂಥ ಅಮರ ಪ್ರೇಮಿಗಳಿಗೆ ಪ್ರೀತಿ ಒಂದಾಗಲ್ಲ ಗೆಳತಿ.
ಲೇ ಚಿಕ್ಕಲ್ ಗುಂಡ್ಯಾಗ ಹಾವು ಆಡಿಸ್ತಿದ್ದೆ ಎನ್ಲಿ?
ಇಲ್ಲ ತಾಯ್ತಾ ಮಾರ್ತಿದ್ನಿ.
ಅವು ಅವ್ರಾಗ ಹೊಸು ತಾವ ಮಾತಾಡ್ತಾರ ನೋಡಿ ಸ್ವಾಮಿ, ಇದಕ್ಕಂತಾರ ಮಣಮುಖ ಹಾವು, ಇದಕ್ಕೆ ಕಚ್ಚಲ್ ಕಡಿಯಲ್ಲಿ ಸೈಡಲ್ಲಿ ಇದನ್ನ ಯಾಕೆ ಬಿಟ್ರೆ ಸ್ವಾಮಿ ಮನುಷ್ಯ ಮೂರ ದಿನಕ್ಕೆ ಸುಡಗಾಡ್ದ ಕುಸ್ತಿ ಆಡ್ತಾನ. ಏನದು?
ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆ ದವ ಮದುವೆಯಾದ ರಾಧೇನ. ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆ ದವ ಮದುವೆಯಾದ ರಾಧೇನ. ದೇವಾನು ದೇವತೆಗಳ ದೂರಾದರು ಇನ್ನೆಲ್ಲಿ ಒಂದಾಗಬೇಕು ಪ್ರೇಮಿಗಳು. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ. ಏನಾರ ದಾರ ಸಿಕ್ಕರೆ ನಿಂದ ತಂದು ಕೊಡ್ತೀನಿ ಅಪ್ಪಾಜಿ.
ಇನ್ನ ಟೈಮ್ ಐತಿ, ನನ್ನ ಕುತ್ತಿಗೆನ ಹೆಚ್ಚಕ್ತಾರ ಅವ್ರು.
ಯಾವುದೇ ಕಾರಣಕ್ಕೂ ದೋಸ್ತ ನನಗೆ ತೊಂದರೆ ಆಗಾಕತ್ತತಿ ನಿಂದ ಬಾಡಿ.
ಏಯ್ ಇಲ್ಲಿ ನೋಡ,
ಏನ್ ಲೇ ಇಕ್ಕಿದ್ದು
ಆಕಿನ ಕೇಳಪ್ಪ, ನಂಗೆ ಗೊತ್ತಿಲ್ಲ,
ನಿನಗೆ ನೀಗುತ್ತ ಇಲ್ಲಲೇ?
ಏ
ಅವ್ನು ನೋಡಿದ್ರೆ ಡೌಟ್ ಐತಿ, ಎರಡು ಸಲ ಏನಾರ ಹಚ್ಚಿ ಕರ್ಕೊಂಡು ಹೋಗವ್ನ. ನಡು ಉಸಿರಾಟ ಕಟ್ಟಾಡಿತ್ತ ಮಂಗ್ಯಾನ.
ಹೋಗ ಹೋಗ, ನ್ಯಾಯ ಹೋಗ. ಇನ್ಯಾರು ನೀ ಯಾಕೆ ಹಿಂಗೆ ಕುಂತಿ? ಗೂಟಕ್ಕೆ ಬಡ್ದವ್ರ ಗತಿ ಏನಾಗೈತಿ ನಿನಗೆ?
ನನಗೇನು ತಿಳಿಯವಲ್ದು.
ನಿನಗೆ ತಿಳಿಯಂಗೂ ಇಲ್ಲ, ನೀ ಎರಡು ಸರಿ ಬಂದ್ರು
ಹಾಂ
ನೀ ಸತ್ ಹೆನಾನ ಗೊತ್ತಾಗೈತಿ ನನಗೆ.
ಅದನ್ ತಗೋ ಮಾಮ, ಅದಾನಲ್ಲ.
ಹೋಗ್ಲ್ಯಾ
ನಂದು ಹದಿನೈದು ನೂರು ಬರ್ತೈತಿ, ಎರಡು ಸಾವಿರ ಮತ್ತು ನಿನಗಿದು ಗೃಹಲಕ್ಷ್ಮಿ ಯೋಜನೆ ಬರ್ತೈತಿ, ಮತ್ತು ಮೂರುವರೆ ಸಾವಿರದ ಒಂದು ತಿಂಗಳು ನಡೆಯಲ್ಲ ನಿಮ್ಮ ಇಬ್ಬರದ್ದು ಪಗಾರ.
ಬಾ.
ಎಲ್ಲಿಗೆ?
ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳದಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗೋ.
ಹೌದಾ? ಆ ಆಹಾ.